ಮಸ್ತ್ ಬಿಸಿಲು ಐತಿ ನೋಡಿ ಇವತ್ತು, ತಲಿ ಬಿಸಿ ಆತ್ ನೋಡ.
ರೀ ಎದ್ ಕೂಡ್ಲೆ ಬಿಸಿಲು ಕಾಸ್ಕೊಂಡು ಕುಂತ್ ಬಿಡ್ತೀರಲ್ಲ, ಹಲ್ಗಿಲ್ ತಿಕ್ಕೋತೀರ ಹಿಂಗ ಕುಂದಿರ್ತೀರಿ?
ಹಾಂ ತಾ
ಸಾಕು ಬಿಡಪ್ಪ, ಚೀಟಿ ಒಗಿ ಅದನ್ನ. ಎಷ್ಟು ಮರ್ಗಾತಿ ಎರಡು ರೂಪಾಯಿ ಸಲುವಾಗಿ?
ಅಲ್ಲಿ ಕಂಡಕ್ಟ್ರ್ ಇಳಿ ಮುಂದೆ ಎರಡು ರೂಪಾಯಿ ಕೊಡ್ತೇನೆ ಅಂದಿದ್ದ, ನಾನ ಮರ್ ತಿಳಿದು ಬಿಟ್ಟೆಲೆ, ಜೀವ ಮರ್ ಮರ ಆತೈತೆ ನಂದೆ.
ಒಗೀಗದನ.
ಎಲ್ಲಿ ಒಗೈತಿಲ್ಲಿ?
ಯಪ್ಪಾ ಸಾಕ್ ಬಿಡ್ರಿಪ್ಪ, ಆಗಳಿಂದ ಏನ್ ವಟ ವಟ ಹಚ್ಚಿರೋದೊಂದ್ ಎರಡ್ ರೂಪಾಯಿ ಸಂಬಂಧ.
ಹಾ, ಎರಡು ರೂಪಾಯಿ ಸಂಬಂಧ ದುಡಿಬಾಕ ಗೊತ್ತಾಕೈತಿ ಎರಡು ರೂಪಾಯಿ.
ಏನ್ ದೊಡ್ಡ
ನೀ ಏನ್ ಮನ್ಯಾಗ ಕುಂತ ಅಡ್ಗೆ ಮಾಡ್ತಿ, ನಿನಗೇನ್ ತ್ರಾಸ ಗೊತ್ತ? ನಾವು ದುಡಿಯೋರ ಎರಡು ರೂಪಾಯಿ ತ್ರಾಸ ನಮ್ಗೆ ಗೊತ್ತ.
ಸಾಕ್ರಿ, ಅದ್ನ ಅಲ್ಲಿಗ ಬಿಡ್ರಿ, ಹಂಗ ವಟ ವಟ ಹಚ್ ಬಿಡ್ಬೇಡ್ರಿ.
ಈಗ ನೋಡಿಲ್ಲ, ಜಾತ್ರೆ ಗೀತ್ರಿ ಎಲ್ಲ ಮುಗೀತ. ಎಂಟು ದಿವ್ಸ ನಿಮ್ಮ ಅವ್ರ ಮನ್ಯಾಗ ಇದ್ದು ಬಂದೇವಿ. ಈಗ ಜಾತ್ರಿ ಮತ್ ನಮ್ಮ ಅವ್ವ ಕಡೆ ಹೋಗ್ತೀನಿ, ನಡಂಗಿಲ್ಲ ನೋಡ, ಮೊದ್ಲೇ ಹೇಳ್ತೇನ.
ನಂಗದೆಲ್ಲ ಏನ್ ಗೊತ್ತಿಲ್ಲ ನೋಡ್ರಿ, ಮತ್ತೆ ಎರಡ್ ತಿಂಗಳು ಬಿಟ್ಟು ನಾ ಹೋಗಕ್ಕಿನ.
ಏ ನಿನ್ನ ಅವನ ಇನ್ನು ಮನೆಗೆ ಅಜ್ಜಿನೇ ಇಟ್ಟಿಲ್ಲ, ಮತ್ತ ಅವ್ರ ಮನೆಗೆ ಹೋಗ್ತಿ ಅಂತೆಲ್ಲ ಇನ್ನ.
ಹ್ಞೂ ರೀ, ಮತ್ತ ಸಣ್ಣವ್ರಿದ್ದಾಗಿಂದ್ರ ಸಾಕಿರ್ತಾರ ಅವ್ರ, ನಿಮಗದೆಲ್ಲ ಏನ್ ಗೊತ್ತಾಕೈತ್ ಬರ್ರಿ.
ಹೇಳ ನಿಮ್ಮ ಅವ್ವಾಗ ಏನ್ರೆ.
ನಿಮ್ ಗಂಡ ಹೆಂಡತಿ ಜಗಳದಾಗ ನನಗೆ ಕರ್ಯಾಕ್ ಹೋಗ್ಬೇಡ ನೀ.
ಏ ಸುಮ್ನ ಬರ್ರಿಪ್ಪ.
ನಡಿ ನಡಿ ಶಾಣೆ ಅದಿ. ಹೋಗ.
ಮುಖ ಹೆಂಗೆ ನೋಡ್ತಾನ ನೋಡಿ, ಬದನಿಕಾಯಿ ಮಾರ್ಯಾವ. ಏನು ಬಂದು ಹೊಡೆದ ಬಿಡ್ತಾನೇನು ಹಂಗೆ ನೋಡ್ತಾನ.
ಡಿಸ್ಕ್ಯಾವ್ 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 ಡಿಸ್ಕ್ಯಾವ್.
ನಿನ್ನ ಮುಕ್ಕಳ್ಯಾಗ ಹೊಡ್ಕೊಲಿ, ನಿನ್ನ ಮುಕ್ಕಳ್ಯಾಗ ಹೊಡ್ಕೊ, ಡಿಸ್ಕೌಂಟ್ ಡಿಸ್ಕೌಂಟ್ ಅಂತೇಳಿ. ನನಗೇನು ಹೊಡ್ಯಾಕತ್ತೆ ಡಿಸ್ಕೌಂಟ್ ಡಿಸ್ಕೌಂಟ್ ಅಂತೇಳಿ? ಎದ್ದು ಬರ್ಲಿ ನನ್ನ ಮಗಳ. ಹಾ, ಎದ್ದು ಬಂದು ಯಾರು ಪಟ್ಯ ಅಂದ್ರೆ ನೋಡಿ ಕಿವಿ ಮಡ್ಡಿ ಕೆಂಪು ಆಕ್ಕೈತಿ. ಆಡಲಿಕ್ಕೆ ಒಂದೊಂದು ಡಿಸ್ಕೌಂಟ್ ಡಿಸ್ಕೌಂಟ್ ಅಂತ ಎಬಿಸ್ ಗಟ್ರಿನ್ಯಾಗ ಹೋಗದೆ ಅಂದ್ರೆ ನೋಡ, ಮತ್ತೆ ಹೆಗಣ ಗಿಗಣ ಬಂದು ಕಡ್ದ ಹೊಕ್ಕಾವ. ನಡೀಲಿ, ಮತ್ತೇನು ನೋಡ್ತಿ ಮುಖ? ಡಿಸ್ಕೌಂಟ್ ಡಿಸ್ಕೌಂಟ್ ಅಂತ ಜಗಳ ತೆಗ್ಯಾಕ ನಿಂತಿರ್ತೀರಿ ನೋಡಿ ನೀವು ಬೇಕು ಬೇಕಂತೆ. ಆ ನಿಮ್ಮಪ್ಪ ಕಲಿಸಿ ಕಳಿಸಿದ್ನೇನ ಡಿಸ್ಕೌಂಟ್ ಡಿಸ್ಕೌಂಟ್ ಮಾಡೋಗ ಕೂಡ ಜಗಳ ತೆಗೀನ ಅಂತೇಳಿ. ಮತ್ತ ನೋಡೀಗ ಬ್ಯಾರೇನ ಆಕೇತ ಮತ್ತೆ. ಹಾಂ,
ಏನಾತ್ರಿ, ಎದಕ್ಕೆ ಒದರಾತೀರಿ ನೀವು ಹಿಂಗ?
ಅವ ಬಾಜುದವ ಅದಾನಲ್ಲ ಅವ ಸಣ್ಣ ಹುಡುಗ, ಇಲ್ಲಿ ಬಂದೂಕ್ ತೊಗೊಂಬಂದ್ ನನಗೆ ಡಿಸ್ಕೌಂಟ್ ಡಿಸ್ಕೌಂಟ್ ಅಂತ ದಡ್ಡಾರ್ ಸಣ್ಣರಿಗೆ ಹಿಂಗೆ ಮಾಡ್ತಾರೆ ಯಾರ?
ಹಾ ಹಾ ಅಲ್ಲ, ಊರಿಗೆ ಹೋಗಿದ್ದಲ್ ಬಂದ್ರೇನ್ರಿ ಅವ್ರ?
ಹಾ, ಬಂದಾರ ಈಗ ಊರಿಂತ್ರ ಬಂದಾರ, ಮತ್ತೆ ಜಗಳ ತೆಗ್ಯಾಕ ಹುಡುಗ ಕಳ್ಸ್ಯಾರ ಈಗ ಡಿಸ್ಕೌಂಟ್ ಡಿಸ್ಕೌಂಟ್ ಮಾಡೋಗ ಜಗಳ ತೆಗೀನ ಅಂತೇಳಿ.
ಕರ್ಮ ಹಾದಿ, ಇಡ್ ದಿನ ಮನಿ ತಣ್ಣಗಿತ್ತು ನೋಡು, ಚಾಲೋ ಆಯ್ತಿನ ರೀ. ಅವ್ರ ಏನ್ ತಲೆ ಹಾಕೋತೀರಿ ನೀವು? ಇದ್ದಿದ್ದ ದಿನ ದಿನ ಬರ್ರಿ ನೀವು ಎದ್ಕರ.
ಏನ ಬಾಯಿ ಮಾಡತ್ತಿದ್ದಲ್ಲೇವ, ನಿನ್ಗೇನ್ರ ಬಾಯಿ ಮಾಡಿದ ನಾವ?
ಇಲ್ಲಪ್ಪ, ನಾ ಬಂದೂಕ್ ತೊಗೊಂಡು ಡಿಸ್ಕೌಂಟ್ ಡಿಸ್ಕೌಂಟ್ ಮಾಡತ್ತಿದ್ಯಾ, ಅವಂಗಂತ ತಿಳ್ಕೊಂಡು ಬೈದು ಕಳ್ಸಿದವ ನನಗೆ.
ಅಲ್ಲ, ಅವನ ಕಡೆ ನೀ ಬೈಸ್ಕೊಂಡ್ ಬಂದಿ, ನೀ ಏನು ಹೊಳ್ಳೆ ಅನ್ಲಿಲ್ಲ ಅವಂಗ?
ಇಲ್ಲ.
ಅವಂಗೊಂದ್ ಸ್ವಲ್ಪ ನಾಚಿಕೆ ಅನ್ನೋದೇ ಇಲ್ಲ ರೀ. ಅವ್ನ್ ಎಷ್ಟರ ಸಲ ಉಗುಳೇನ್ ನಾನ್ ಕೇಳ್ರಿ.
ಏನಂತ?
ಅವ್ರ ಮನಿ ಅಂಗಳದ ಮುಂದ್ ಹೋಗ್ಬೇಡ ಅಂತ ಹೇಳಿ ಮತ್ತು ಅಲ್ಲೇ ಹೋಗ್ತಾನ.
ಅಲ್ಲ, ಇವ್ ಯಾಕೆ ಬಾಯಾಗತ್ತಿ ನೀನು? ಅವ್ನ್ ಬೈದಾನ, ಅವ್ನ್ ತಪ್ಪೈತಿ, ನೀ ಅವನ ಕಡೆ ಯಾಕೆ ಬೈಸ್ಕೊಂಡಿಲ್ಲ? ಹೊಳ್ಳೆ ಏನಾರ ಬೈದ್ ಬರ್ಬೇಕಿತ್ತು ನೀ ಅವಂಗ.
ಛೇ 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 ಛೇ, ಮಗ ಹಿಂಗ ಕಲ್ಸೋದ?
ಮತ್ತೇನ್ ಕಳಿಸ್ಬೇಕ?
ಏನೋ ದೊಡ್ಡವ್ರ ಒಂದ್ ಮಾತ್ ಅಂದಿರ್ತಾರ್ರಿ.
ದೊಡ್ಡವ್ರಂದ್ರೆ ಸಣ್ಣವ್ರಿಗೆ ಬೈತಾರ ಬೇಕೇನ?
ಬಾಯಪ್ಪ, ಅದಕ್ಕ ಅನ್ನೋದ್ ನಾ ನಮ್ಮ ಅವ್ನ ಮನ್ಯಾಗ ನೆಮ್ಮದಿಯಿಂದ ಇರ್ತೇವ್ರಿ ಅಂತ ಹೇಳಿ.
ಏನ್ ಲೇಕಿ ಮಾತಿದ್ರು ಅವ್ವ ಅವ್ವ ಅಂತಾಳಲ್ಲೇ, ಅಲ್ಲೇ ಬಿಟ್ಟು ಬರ್ತೇನೆ ನೋಡಿ ಈಗ ಹೋಗಿ. ನೋಡಿಲೆ, ನಮ್ಮ ಮನಿ ಮುಂದೆ ಆಡ್ ನೀನು, ಅವ್ನ ಮನಿ ಮುಂದೆ ಹೋಗ್ಬಾರ್ದಪ್ಪ.
ಹ್ಞೂ ಆತಪ್ಪ.
ನೆಮ್ಮದಿ ಅನ್ನೋದ
ಅವೇನ್ರ ಅಂದ್ರೆ ಕಲ್ ತಗೊಂಡ್ ಹೆಟ್ಟವನಿಗೆ.
ಹ್ಞೂ ಆತು.
ಇಲ್ಲ ನಂಗೆ ಕರಿ, ನಾ ಬರ್ತೀನಿ.
ತಣ್ಣಗ ಮನ್ಯಾಗ ಓದಾಕ್ ಕುಂದರ್ಸ್ರಿ ಅವಂಗ.
ಏ ಸುಮ್ ಕುಂದ್ರ.
ಗನ ಗನ ಅಡ್ಡಾಡ್ಕೊಂತ ಎಲ್ಲಾರ.
ಇವತ್ತು ಬಂದಾನೆ, ಇವತ್ತು ಓದ್ಕೊಂಡ್ ಕುಂದ್ರಬೇಕ ನಾವ? ಇವತ್ತವ ಆಡ್ತಾನ, ನಾಳೆ ಓದ್ತಾನೆ.
ಹ್ಞೂ ಆಯ್ತ್ ಹಂಗಾರ, ಇಲ್ಲೇ ನಮ್ಮ ಮನಿ ಅಂಗಳದ ಮುಂದೆ ಆಡ್ನಿ.
ಹೋಗ್ಲೆ ಆಡೋಗ್ ನೀನ,
ಹಾಂ ಆತುಪ್ಪ.
ಅವ್ರ ಮನಿ ಕಡೆ ಹೋಗಿ ಅನಸ್ಕೊಂಡ್ ಬರ್ತೀಯಲ್ಲ.
ಅವ್ರ ಮನಿ ಕಡೆ ಹೋಗ್ಬೇಡ.
ನೀವು ಹಂಗ ಅದಿರಿ, ಅವ ಹಂಗ ಅದಾನ್.
ಅಲ್ಲ, ನಿಮ್ಮ ಅವ್ರ ಮನ್ಯಾಗ ಏನಾರ ಬಿಟ್ಟು ಬಂದೇನ?
ಬರಬ್ಬರಿ ಜೋಡಾಗಿರಿ. ಏನಿಲ್ಲ ರೀ.
ಎಂಟು ಸೀರೆ ಒಯ್ದಲ್ಲ, ಯಾಕಂದ್ರೆ ಸೀರೆ ಕಮ್ಮ ಅನ್ಸೈತ್ ನೋಡಂಗ.
ಮತ್ ನಮ್ಮ ಅವ್ವಾರ ಕೊಟ್ಟು ಕಳ್ಸಿರ್ತಾರ, ಮತ್ ಕಂಬಿದ್ದೈತಂತ ಅವಂಗ.
ಏನಪ್ಪ ಎಷ್ಟೊತ್ತು ಮಾಡತ್ತಾಳಿಕಿ ನಾಷ್ಟಾ ಕೊಡಾಕ, ಹೊಟ್ಟೆ ಹಸ್ವಾಗೈತಿ ಇಲ್ಲಿ. ಇವತ್ತ ಕೊಡ್ತೇನೆ ನಾಷ್ಟಾ. ಹಾ, ಮುಖ ತಕ್ಕೊರಿ, ನಾಷ್ಟಾ ಕೊಡ್ತೇನೆ, ಚಾ ಕೊಡ್ತೇನೆ, ನಾಷ್ಟಾ ಕೊಡ್ತೇನೆ, ಚಾ ಕೊಡ್ತೇನೆ, ನಾಷ್ಟಾ ಕೊಡ್ತೇನೆ ಅಂತೇಳಿ ಮುಖ ತಕ್ಕೊಂಡು ಕುಂತ್ರು ಚಾನು ಕೊಡಾಕತ್ತಿಲ್ಲ, ನಾಷ್ಟಾನು ಕೊಡಾಕತ್ತಿಲ್ಲ. ಏನು ಮಾಡಾಕತ್ತಿ ಒಳಗೆ?
ಅಯ್ಯೋ ಒಂದ್ ಹತ್ತು ನಿಮಿಷ ತಡೀರಿ, ಸಮಾಧಾನ ಐತಿ ನಿಮಗ.
ಕೋಲ್ ಲಘು, ಹೊಟ್ಟೆ ಹಸ್ವಾಗೈತಿಲ್ಲ.
ತಡಿ ಒಂದ್ ಹತ್ತು ನಿಮಿಷ ಹೋಗ್ಬೇಡ.
ನಮ್ಮ ಅಂಗಳದಾಗ ಎದಕ್ಕೆ ಆಡಾಕತ್ತಿಲ್ಲ ಬಾಲ್?
ಇಲ್ರಿ, ಅದು ಅಲ್ಲಿ ಆಡಾಕತ್ತಿದ್ಯಾ, ಜಿಗದ್ ಬಂತ್ರಿ ಅದು.
ಜಿಗಿದು ಬಂತಂದ್ರ ಅಲ್ಲಿ ಆಡ್ಬೇಕು ನಿಮ್ಮ ಅಂಗಳದಾಗ, ಇಲ್ಲಿ ಎದಕ್ಕೆ ಬಂದೀನಿ?
ಇಲ್ಲಿ
ಹಾ, ಇಲ್ಲಿ ಎದಕ್ಕೆ ಬಂದಿ? ಇಲ್ಲಿ ಎದಕ್ಕೆ ಬಂದೀನಿ? ಹಾ, ಅಲ್ಲಿ ಆಡ್ಬೇಕು, ನಿಮ್ಮ ಜಗದಾಗ ಆಡ್ಬೇಕ. ನನಗೆ ಮುಖಕ್ಕೆ ಬಿದ್ದ ಏನಾರ ಆಗಿತ್ತಂದ್ರೆ ಏನ್ ಮಾಡವ? ಹಾ,
ಕೊಡ್ರಿ, ನನ್ನ ಬಾಲ್ ಹೊಕ್ಕನ.
ಏನು ಕೊಡುದಿಲ್ಲ, ಬಾಲ್ ಗಿಲ್ ಕೊಡುದಿಲ್ಲ. ಅಲ್ಲಿ ಆಡ್ಬೇಕಿತ್ತಿಲ್ಲ, ಇಲ್ಲಿ ಎದಕ್ಕೆ ಬಂತದ ಬಾಲ್?
ಕೊಡ್ರಿ, ನನ್ನ ಬಾಲ್ ಕೊಡ್ರಿ.
ಇಲ್ಲಿ ಎದಕ್ಕೆ ಬಂತ ಬಾಲ್? ನಾ ಕೊಡುದಿಲ್ಲ. ಹಾ, ನಾ ಕೊಡುದಿಲ್ಲ. ಈಗ ಹೆಂಗ ಆಡ್ತೀನಿ ನೋಡ್ತೇನ.
ಅಯ್ಯ ಅಯ್ಯ ಅಯ್ಯ, ನಾನು ಬಾಲ್ ಬೇಕ್ರಿ ಈಗ, ನನಗೆ ಬಾಲ್ ಬೇಕೀಗ.
ಈಗ ಆಡಿ, ಬಾಲ್ ಆಡಿ, ಬಾಲ್ ಆಡ. ಹ್ಞೂ ತಗೋ, ಬಾಲ್ ಆಡಿ, ಕೊಡಾಕಾಗುಲ್ಲ ಬಾಲ್.
ಬಾಲ್ ಕೊಡಸ್ರಿ ನಂಗೆ,
ಹಾ,
ಏ ರೀ, ಏನದ ಏನ್ ಮಾಡ್ತೀರಿ ನೀವ?
ತಗೋ ಬಾಲ್.
ಕೊಡಸ್ರಿ ನಂಗೆ ಬಾಲ್ ಕೊಡಸ್ರಿ ನಂಗೆ.
ಬಾಲ್ ಗಿಲ್ ಕೊಡ್ಸಾಕಾಗುದಿಲ್ಲ, ನಡಿ.
ನಮ್ಮ ಅಪ್ಪ ಕರ್ಕೊಂಡ್ ಬರ್ತೇನ್ರಿ ನಾ.
ಕರ್ಕೊಂಬ, ನಿಮ್ಮ ಅಪ್ಪ ಕರ್ಕೊಂಬ. ನಮ್ಮ ಅಂಗಳದಾಗ ಎದಕ್ಕೆ ಆಡಾಕತ್ತಿಲ್ಲ ಬಾಲ್ ನೀ? ಹಾ, ಅಲ್ಲ ಐತಿಲ್ಲ ನಿಮ್ಮ ಅಂಗಳ, ನಿಮ್ಮ ಅಂಗಳದ ಮುಂದೆ ಆಡ್ಬೇಕು ನೀವು, ಇಲ್ಲ ಎದಕ್ಕೆ ಬರಾತ್ರಿ?
ಅಪ್ಪ
ಏನಾದ್ರಿ ಹಿಂಗ ಯಾಕೆ ಮಾಡತ್ತೀರಿ ನೀವ?
ಬಾಲ್ ಆಡ್ಕೊಂಡ್ ಬಂದಾನ ಇಲ್ಲಿ, ಇಲ್ಲಿ ಮುಖಕ್ಕೆ ಬಿದ್ದಿತ್ತಂದ್ರ ನನಗ.
ನಮ್ಮ ಮಂಗಳಕ್ ಬಂದಾಡತನ
ಹಾ ಹರಿದು ಬಿಟ್ಟೆ ನೋಡು ಬಾಲ್, ಪಡ್ ಅಂತೇಳಿ ಅರ್ಧ ಬಿಟ್ಟೆ ಅದನ್ನ.
ಬರಬ್ಬರ್ ಮಾಡಿರಿ ನೋಡ. ಅಲ್ಲ ಅಷ್ಟ್ ಜಾಗ ಇದ್ರ ಇಲ್ಲೇ ಬಂದ್ ಆಡ್ಬೇಕನ?
ಹಾ ಮುಖಳಾಗ ಸೊಕ್ಕ ಎಷ್ಟು ಇರ್ಬೋದು ನೋಡ.
ನೀವು ಚಲೋನ ಮಾಡಿರಿ ನೋಡ ಅವಂಗ.
ಮತ್ತ ಅವ್ರ ಅಪ್ಪ ಕರಿತಾನಂತ, ಕರ್ಕೊಂಬಾ ನಿಮ್ಮ ಅಪ್ಪಾಗ, ನೋಡು ಏನ್ ಮಾಡ್ತಾನ.
ಅವ್ರದ ದಿನಾ ಒಂದೊಂದಕ್ಕೆ ಜಗಳ ತೆಗೆದು ಹತ್ತಿರ್ತದ ನಮ್ಮ ಮನಿಗೆ ಬಂದ್ಕಾರ. ಏನದಾನ ಸಾಕ್ ಸಾಕ ಹೋಗೈತಿ.
ಅಲ್ಲಿ ಆಡ್ಕೋಬೇಕ, ತನ್ನ ಮನಿ ಮುಂದೆ ಅಲ್ಲಿ ಐತಿಲ್ ಜಾಗ, ಅಲ್ಲಿ ಆಡ್ಕೋಬೇಕು, ಇಲ್ಲೇ ಬರ್ಬೇಕಂದ್ರ.
ನೀವು ಬೇರೆ ಎಷ್ಟು ಸೊಕ್ಕಿರ್ಬೇಕು ನೋಡ್ರಿ, ದಿನಾ ಒಂದ್ ಜಗಳ ತೆಗಿತಾರಲ್ಲ ಅವ್ರು. ಎದ್ಗುಳಿನೂ ಜಗಳ, ಬಿದ್ರು ಜಗಳ, ಹೋದ್ರು ಜಗಳ. ಏನ್ ಕರ್ಮ ಮಾಡೀವ್ರಿ ನಾವ? ನಮಗ ಬರ್ಬೇಕ ಎಲ್ಲ.
ನೀನು ಅಷ್ಟ ಕೊಡ್ತಿಲ್ಲ, ನೀನು ಅಷ್ಟ ಕೊಡ್ತಿಲ್ಲ, ಹೊಟ್ಟೆ ಹಸುವಾಗೈತೆ ನನಗೆ.
ನಾಶ ಅಲ್ರಿ, ಎರಡ ನಿಮಿಷ ರೀ ಬಂದು.
ಕರ್ಕೊಂಬಾ ಕರ್ಕೊಂಬಾ ನೋಡು ಏನು ಮಾಡ್ತಾನ ಅವ.
ಹೇಳ, ನಿನಗೆ ಯಾಕೆ ಹೊಡ್ದಾಲೆ ಅವ? ಹಾ, ಬಾಲ್ ಹೆಂಗ್ ಹೊಡ್ದಾವ? ಏ ನನ್ನ ಮಗನ್ ಬಾಲ್ ಯಾಕೆ ಹೊಡ್ದಿಲ್ಲ?
ಹೋಗ್ಕೊಳಕತ್ತಿ ಅದಕ್ಕೆ ನೀ.
ನೀವ್ ಹೊರಗ್ ಬಾಲೆ, ಹೆಂಗಸೂರ್ ಕಡೆ ಬಿಟ್ಟೆ.
ಹಾ ಏನಾತ?
ಹೊರಗ್ ಬಾಲೆ, ಹೊರ ಬಾ.
ಹಾ ಏನಾತ? ನೀ ಸರಿ, ನೀ ಸರಿ.
ನೀ ನೀವು ಹೊಡಿಬ್ಯಾಡೆ. ಹೆಂಗ್ ಹೊಡ್ದಿ ಅದು ಬಾಲ್ ನನ್ನ ಮಗನ್ ದಿನ?
ಆ ಹೆಂಗ್ ಹೊಡ್ದಿ ಅಂದ್ರ ನಮ್ಮ ಅಂಗಳದ ಮುಂದ್ ಬಂದ್ ಆಡಾಕತ್ತಿದ್ದ, ಅದಕ್ಕ ಬಾಲ್ ಹೊಡ್ದೆ ನಾನ.
ಅಲ್ರಿ ಅಣ್ಣಾರ, ಸಣ್ಣ ಹುಡುಗನ್ ಜೊತೆ ಏನ್ ಜಗಳ ಅಂತೇನ್ ನಿಮ್ದ?
ಅಲ್ವಾ ಮತ್ ನೀನು ಅವ್ರ ಮಾತ್ ಕಟ್ಕೊಂಡು ಬಂದಿರಿಲ್ಲ. ನನ್ ಗಂಡನ ಜೋಡಿ ನನ್ ಜೋಡಿ ಜಗಳ ಯಾಕ? ಹೋಗ್ ಸುಮ್ ಕುಂದ್ರೋಗ್ರಿ, ಎದಕ್ ಬೇಕು ನಿಮಗೆ ಇದೆಲ್ಲ?
ಆ ಬಾಲ್ನಾಗ ಏನ್ ಕಲ್ ಇಟ್ಕೊಂಡ್ ಬಂದಿರ್ತೇವ ನೋಡ್ ನಾವ.
ಅವ್ವ ಹೇಳಕ್ ಹಂಗಿಲ್ಲ, ಮೊದ್ಲ ಹೊಟ್ಟಿ ಒಳಗ ಬೆಂಕಿ ಇಟ್ಕೊಂಡಿರಿ. ಆ ಬಾಲ್ನಾಗ ಏನಾರ ಕಲ್ಲ ಖಾರ ಹಾಕಿದ್ರ ನನ್ ಗಂಡನ ಮಕ್ಕಕ್ಕೆ ಏನಾರ ಮಾಡಿ ಹೆಚ್ಕೊಮ್ಮಿ ರೊಕ್ಕ ನೀವ್ ಹಾಕ್ತೀರನ?
ಹಾ
ಯವ್ವ ಯವ್ವ, ಏನ್ ಚಂದ ಮಾತಾಡ್ತೀರಾ? ಬಾಯ್ ಐತೆ ಏನ್ರ ಐತೆ ನಿಂದ?
ಏ ನನ್ ಬಾಯ ಸುಮ್ ಕುಂದ್ರಬೇಡ್ರಿ.
ಸುಮ್ ಕುಂದ್ರಿ, ಸುಮ್ ಕುಂದ್ರಿ, ಸುಮ್
ಓ ಸುಮ್ಮಿರಿ.
ನೀ ಸುಮ್ ಕುಂದರು, ನೀ ಸುಮ್ ಕುಂದರ್, ನೀ ಸುಮ್ ಕುಂದ್ರ.
ಕುಂದ್ರಿ, ನೀ ಸುಮ್ ಕುಂದ್ರು. ಅಲ್ಲೋ ನನ್ನ ಮಗ ಹೆಂಗ್ ಹೊಡ್ದಿ ನೀನು?
ಹಾ ಬಾಲ್ ನನ್ನ ಮುಖಕ್ಕೆ ಬಡ್ದಿತ್ತಂದ್ರ ಏನ್ ಮಾಡ್ತಿದ್ದಿ?
ಅಪ್ಪ ಅವ್ರಿಗೆ ಬಡದೇ ಇಲ್ಲ ಅದು ಮುಖಕ್ಕ.
ಬರ್ದಿಲ್ಲ ಅಂತಲ್ಲ.
ಬಡ್ದೇತದ ನನಗ, ಬಡ್ದೇತದ. ನಾನ ನೋಡಿ ನನ್ನ ಕಣ್ಣಿಲೆ ನನಗ ಒಂದ್ ಹಿಂಗ್ ಬಡ್ದೇತದ.
ನಿಮ್ ಬಾಜು ಬಿದ್ದೈತ್ರಿ ಅದ.
ಬಾಜು ಬಿದ್ದಿಲ್ಲ, ನೀ ನೋಡಿಲ್ಲ, ನೀ ನೋಡಿಲ್ಲ, ನೀನ ಒಗದಿ, ನಿನ್ ಗೊತ್ತಾಗಿಲ್ಲ, ನನಗ್ ಬರ್ದೇತದ.
ಏಯ್ ನೋಡಿಲ್ಲ, ನನ್ನ ಮಗಗ್ ಹೊಡೆದಿದ್ ಬೇಜಾರಾಗತ್ತಿಲ್ಲ.
ಹಾ ಹೌದಾ, ಮುಖಕ್ಕೆ ಬರ್ದಿತ್ತಂದ್ರ ಅದಕ್ಕ ಹೊಡ್ದೇನ.
ಬಾಲ್ ಹೆಂಗ್ ಹೊಡ್ದೀನಿ? ನೀ ನಂಗೆ ರೊಕ್ಕ ಬೇಕು ನೋಡಪ್ಪ, ಕೊಡ್ಬೇಕು ನೋಡಪ್ಪ, ಕೊಡ್ಬೇಕು ನೋಡಪ್ಪ, ಕೊಡ್ಬೇಕು ನೋಡು.
ಕೊಡಾಕಾಗುಲ್ಲ, ಕೊಡಾಕಾಗುಲ್ಲ, ಕೊಡಾಕಾಗುಲ್ಲ. ಹಾ ನೀ ಯಾಕೆ ದುಗ್ಸಾತಿ, ನೀ ಯಾಕೆ ದುಗ್ಸಾತಿಲಿ?
ನೀ ನೀ ರೊಕ್ಕ ಕೊಡು, ನೀ ಬಿಡು, ನೀ ಬಿಡ, ನಿನ್ನ ಬಿಡು.
ರೀ ಬಿಡ್ರಿ.
ನಂಗ ಹೊಡಿತಿ, ನಂಗ ಹೊಡಿತಿ ಮಗನ.
ಏನು ನಿಮ್ದು ಜಗಳ? ವಾರಂಗ್ ಒಂದ್ ವಾರಕ್ ಒಂದ್ ವಾರಕ್ ಒಂದ್ ಜಗಳನ ಮಾಡತ್ತೀರಲ್ಲ ಬರೇ ಬರೇ. ಹಿಂಗ್ಯಾಕ್ ಮಾಡಾಕತ್ತೀರಿ ನೀವು? ಏನಾಗೈತಿ ಇದು?
ಮಾಲಕ್ರ ನಮ್ದೇನ್ ತಪ್ಪಿಲ್ರಿ, ಎಲ್ಲಾ ತಪ್ಪಿ ಇವಂದ ಐತ್ರಿ. ನನ್ನ ಮಗು ಹೊಡ್ದಾನ್ರಿ, ಐವತ್ ರೂಪಾಯಿ ಕೊಟ್ಟು ಬಾಲ್ ಕೊಡ್ಸಿದ್ದೇರಿ, ಅದ್ನು ಹರಚ್ ಚೆಲ್ಲನ್ರಿ. ಐವತ್ ರೂಪಾಯಿ ಕೇಳಿದ್ರ ಕೊಡಾತಿಲ್ರಿ. ಐವತ್ ರೂಪಾಯಿ ಬೇಕಂದ್ರ ಬೇಕ್ರಿ ನಂಗ, ಇಸ್ಕೊಡ್ರಿ ನೀವು.
ಹಿಂಗ್ಯಾಕ್ ಮಾಡಿದೀಯೋ ನೀನ?
ಇಲ್ರಿ ಮಾಲಕ್ರ, ಅಲ್ಲಿ ಆಡ್ಬೇಕಿಲ್ರಿ ಅವ್ರ ಮನಿ ಮುಂದೆ.
ಹಾ
ಹಾ ಇಲ್ಲಿ ಬಂದು ಆಡಾಕತ್ತಾನ್ರಿ ಮಾಲಕರ, ನನ್ನ ಮುಖಕ್ಕೆ ಬಿತ್ರಿ ಅದು ಬಾಲ. ಹಾ ಮತ್ತೇನು ಹೇಳ್ಬೇಕು ಹೇಳ್ರಿ ಸುಮ್ಮನೆ. ಮತ್ತೆ ನಮ್ಮ ಮೇಲೆ ಬರ್ತಾರ್ರಿ ಇವ್ರು, ನಾವ ಜಗಳ ತೆಗ್ಯಾಕತ್ತೇವ ಅಂತ ಹೇಳಿ.
ಮಾಲಕ್ರ ಸುಳ್ಳು ಹೇಳತ್ತಾರ್ರಿ, ಮುಖಕ್ಕೆ ಏನ್ ಬಡ್ದಿಲ್ರಿ. ಇಲ್ಲಿ ಬಂದ್ ಬಿದ್ದೈತ್ರಿ ಬಾಲ್ ಅಷ್ಟರಿ. ಅಲ್ಲಿ ಆಕಳ ಕಟ್ಟಿವ್ರಿ, ಹೆಂಗ್ ಆಡ್ಬೇಕ್ರಿ ನನ್ನ ಮಗ? ಇಲ್ಲಿ ಬಂದ್ ಆಡ್ಯಾನ್ರಿ, ಅದಕ್ಕೆ ಬಾಲ್ ಹರದ್ ಚಲ್ಲಿ ಮತ್ ಹೊಡೆದ್ ಕಳ್ಸ್ಯಾನ ನೋಡ್ರಿ ಈ ಮನುಷ್ಯ. ಐವತ್ ರೂಪಾಯಿ ಇಸ್ಕೊಡ್ರಿ.
ಮಾಲಕರ ಇವ್ ನೋಡಿಲ್ರಿ, ಇವ್ ಮನ್ಯಾಗಿದ್ದ. ಹಾ ನನಗೆ ಮುಖಕ್ಕೆ ಬಡ್ದಿದ್ದೀವ್ ನೋಡಿಲ್ಲ, ಎಷ್ಟು ಜಾಸ್ತಿ ಮಾತಾಡಕತ್ತಾನ ನೋಡ್ರಿ. ಮೈ ಮೇಲೆ ಬರ್ತಾನ್ರಿ ಬರೇ. ಹಾ ದೂರಿಂತ್ರ ಮಾತಾಡ್ಬೇಕಿಲ್ರಿ, ಏನಾತ್ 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 ಅಂತೇಳಿ ಹಿಂಗ್ ದುಗ್ಸಾಡುಗ್ ಮಾಡ್ತಾನ್ರಿ ಇವ.
ಹಿಂಗ್ಯಾಕ್ ಮಾಡತ್ತೀರಿ ನೀವು? ಹದಿನೈದು ದಿನ ಆಗಿರುದಿಲ್ಲ ಜಗಳನ ಮಾಡತ್ತೀರಿ ನೀವು. ಹಾ
ಇವ್ರಿಗೆ ಮನಿ ಬಿಡಿಸ್ಬಿಡ್ರಿ ಮಾಲಕರ ನೀವು.
ಏನ್ ಮನಿ ಬಿಡಿಸ್ಬೇಕ? ಹಾ ಏನ್ ಮನಿ ಬಿಡಿಸ್ಬೇಕ?
ನಾ ಯಾಕೆ ಬಿಡ್ಲಿ?
ಅಲ್ಲ, ಇಬ್ರು ಬಾಡಿಗೆ ಅದಿರಿಲ್ಲ ಇಲ್ಲ ಆಜು ಬಾಜು ಎಷ್ಟು ವರ್ಷಾನ್ಗಟ್ಲೆ ಅದಿರಿ ನೀವು? ಹಿಂಗೆಲ್ಲ ಆಗಿರ್ಕಿಲ್ಲ, ಹಿಂಗ್ಯಾಕ್ ಮಾಡಾಕತ್ತೀರಿ ನೀವು? ಎರಡು ತಿಂಗಳಾತ ಜಗಳ ಮಾಡಾಕತ್ತ ಬರೇ ಬರೇ. ಹಾ ಸಂಭಾಳ್ಸ್ಕೊಂಡ್ ಹೋಗ ಹೋಗಾಕ್ ಬರುದಿಲ್ಲ
ಇಲ್ ತೋರಿ ಇಲ್ ತೋರಿ, ಸಂಭಾಳ್ಸ್ಕೊಂಡ್ ನಾವ ಎಷ್ಟ್ ಅಂತೇಳಿ ಸಂಭಾಳ್ಸ್ಕೋಬೇಕು ಹೇಳ್ರಿ. ಹಾ ಇವ್ರಿಗೂ ಹೇಳ್ರಿ ಸ್ವಲ್ಪ, ಇವಂಗ ಇವಂಗ ಏನಾರ ತಿಂದು ಉಳ್ರಿ. ಇವಂಗ ಬಾಜು ಕುಂತಾನ ನೋಡ್ರಿ ನಿಮ್ಮ ಬಾಜು ಸೋಳ ಮಗ.
ನೋಡ್ರಿ ಮಾಲಕರ, ನಮ್ದೇನ್ ತಪ್ಪಿಲ್ಲ. ನೀವು ಹೇಳತ್ತೀರ ನಾವು ಸುಮ್ಮನೆ ಇರ್ತೀವಿ. ನಮ್ದು ಐವತ್ತು ರೂಪಾಯಿ ಇಸ್ಕೊಟ್ಬಿಡ್ರಿ, ನಾವು ಸುಮ್ಮನೆ ಆಗ್ಬಿಡ್ತೀವ್ರಿ.
ಮಾಲಕರ ಈಗ ಐವತ್ತು ರೂಪಾಯಿ ಕೇಳಿದ್ರೆ ಮತ್ತೆ ದೊಡ್ಡದಾಕೇತ್ ನೋಡ್ರಿ ಜಗಳ.
ನೀವು. ಜಗಳ ಮಾಡ್ಕೊಂಡ್ ಕುಂದ್ರಂಗಿಲ್ಲ, ಇಲ್ಲ ಅಂದ್ರೆ ಇಬ್ಬರಿಗೂ ಖಾಲಿ ಮಾಡಿಸ್ತಾನ ನೋಡ್ನ. ಸಂಭಾಳ್ಸ್ಕೊಂಡ್ ಇರೋದಿದ್ರ ಇರ್ರಿ, ಇಲ್ಲ ಅಂದ್ರ ಮನಿ ಖಾಲಿ ಮಾಡ್ರಿ.
ಮಾಲಕರ ಹಿಂಗ ಒಮ್ಮೆ ಅಂದ್ರೆ ಮತ್ತೆ
ಏ ನಿನಗೂ ಅಟ್ಟರು
ಆತು ತಗೋರಿ ಮಾಲಕರ, ಐವತ್ತು ರೂಪಾಯಿನ ಬ್ಯಾಡ್ರಿ ನಮಗ.
ಜಗ ಜಗ ಐತಿ, ಆಡ್ತಾರೆ ಬಿಡ್ತಾರೆ. ಹಾ ಜಗಳ ಮಾಡ್ಕೊಂಡ್ ಕುಂದ್ರದೇನಿದ?
ಸ್ವಲ್ಪ ಹೇಳ್ರಿ ಅವ್ರಿಗೆ, ಮಗ ಆಡ್ತಾ ಇರ್ತಾನ, ಬಾಲ್ ಬರುವರಿಪ್ಪ ಅವ, ಅದ್ರಾಗ ಏನ್ ದೊಡ್ಡ ವಿಷಯ ಐತಿ ಹೇಳ್ರಿ.
ಬರ್ತಾವ ಹೋಗ್ತಾವ.
ಆಡ್ಲಿ ಆಡ್ಲಿ ರೀ ಮಾಲಕರ, ಅಲ್ಲಿ ಆಡ್ಲಿ ರೀ. ಇಲ್ಲಿ ಮನಿ ಮುಂದೆ ಇಲ್ಲಿ ಮನ್ಯಾಗ ಹೊಕ್ಕಿ ಆಡ್ತಾನಂದ್ರ
ಏ ನಿನಗೂ ಗೊತ್ತಾಗೋದಿಲ್ಲನ? ಕುಂತಿರ್ತಾರ ಬಿಟ್ಟಿರ್ತಾರ ನೋಡ್ರಿ, ಆಡ್ಬೇಕು ಗೊತ್ತಾಗೋಲ್ಲ.
ಅಲ್ಲಿ ಆಡೇನ್ರಿ.
ಎಲ್ಲಾರ ಆಡು, ಇಲ್ಲಾರ ಆಡು, ಅಲ್ಲಾರ ಆಡು.
ಇಲ್ಲಿ ತೋರಿ ಮಾಲಕರ.
ಯಾರಿಗಾರ ಬಡಿತೈತಿ ಬಿಡ್ತೈತಿ ಅನ್ನೋದು ಗೊತ್ತಿಲ್ಲ ನಿಂಗ.
ಇನ್ನೊಮ್ಮಿಂತ್ರ ಆಡೋದಿಲ್ಲ ತಗೋರಿ.
ನೀ ಮಾಡೋದಿರ್ಲಿ, ದೊಡ್ಡವ್ರು ಇಲ್ಲಿ ಜಗಳ ಮಾಡ್ಕೊಂಡ್ ಕುಂದಿರ್ತಾರ ಕೈ ಕೈ ಹಚ್ಕೊಂತ. ಹಾ ಬರ್ತೇನೆ ತಗೋ ನಾ ಈಗ.
ಹಾ ಹೋಗ್ರಿ ಅಣ್ಣ.
ಆಯ್ತು ರೀ ಮಾಲಕರ. ಹಾಂ ರೀ, ನಡಿಲೇ ನಿಮ್ಮ ಮನಿ ಕಡೆ ನಡಿ.
ಹ್ಮ್ ನಡಿ, ಹೋಗು ನಡಿ. ಏ ಹೋಗ್ತೇನ್ ಬಿಡು, ಯಾಕೆ ದುಃಖ ನಮ್ಮ ಮನೆ ಕಡೆ ಬಂದ್ಗಿದ್ದಿ ನೋಡ.
ಏನಿಲ್ಲ ಮಾಲಕರ, ಏನಿಲ್ರಿ.
ಏನಿಲ್ಲ ಇಲ್ಲ, ಹಡ್ಯಾನಿಗೆ ಮತ್ತೆ ಕಡ್ದ ಬಿಡ್ತೇನೆ. ಐವತ್ತು ರೂಪಾಯಿ ಬಾಲ್ ಹರಿದಲ್ಲ ಅವ, ಕೇಳಿದ್ರು ಐವತ್ತು ರೂಪಾಯಿ ಕೊಡ್ಲಿಲ್ಲ ಅವ. ನೋಡಿ ಈಗ ಏನ್ ಮಾಡ್ತೀನಿ ನಾನು.
ಕೇಳ ಇಲ್ಲೇ, ನಾ ಇಲ್ಲೇ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರ್ತೇನೆ, ಕೆಲ್ಸ ಐತ್ ನಂದ.
ಆತ್ ಲಘು ಬರ್ರಿ.
ಹಾಂ ಬರ್ತೇನೆ,
ಹ್ಮ್.
ಬಾರ ಇಲ್ಲೇ, ಬಾ ಇಲ್ಲೇ.
ಏನಾತ್ರಿ, ಎದಕ್ ಹೋದ್ರತಿ? ಹೊರ ಹೋಗನ ತೇರಿ ಇಲ್ಲಿಗ.
ನೋಡಲ್ಲಿ ಸ್ವಲ್ಪ ಯಾರು ಹರಿದ್ರ ಚಪ್ಪಲಿ ಇವನ.
ಚಪ್ಪಲ ಹರ್ದಾವಲ್ರಿ ಇವ.
ಹಾಂ ಮೊನ್ನೆರ ಹೊಸಾವ್ ತಗೊಂಡಿದ್ದೆ ನೋಡ.
ಹೆಂಗ್ ಹರ್ದಿ?
ಬಾಜು ಮನ್ಯಾವ ಹರ್ದಾನ ಅದನ್ನ. ಬೇಕ್ ಬೇಕಂತ ಹರ್ದು ಹೋಗ್ಯಾನ ನೋಡ, ಒಳಗಿದ್ದಿದ್ದಕ್ ನಾವ ಯಾರು ಇಲ್ಲ ಹೊರಗಂತೇಳಿ ಹರ್ದು ಹೋಗ್ಯಾನ ಬಾಡ್ಯಾನ ಮಗ.
ಹೌದ್ರಿ. ಅಂದ್ರ ನೀವು ಐವತ್ತು ರೂಪಾಯಿ ಕೊಟ್ಟಿಲ್ಲ ಅಂತ ಸಿಟಿ ಹರ್ದಾನೇನ್ರಿ ಇವನ್ನ?
ಆಯ್ತ್ ತಡಿ ಅವಂದ.
ರೀ.
ಏನಾತ? ಯಾಕೆ ಬದ್ರಾತಿ?
ಇದೇನ್ರಿ ನಿಮ್ ಪ್ಯಾಂಟ್ ಹರಿದ್ ಹನ್ನೆರಡ್ ಆಗೈತಲ್ಲ?
ಏನಾತ ಇದಕ್ಕೆ?
ರೀ, ನಿಮ್ ಮ್ಯಾಲ್ ಸಿಟ್ಟಿನ ಸಂಬಂಧ ಬಾಜು ಮನಿಯವನ ಏನಾರ.
ಅವ್ನಿಗೆ ಏನು ಮಾಡ್ಬೇಕು ನಂಗೆಲ್ಲ ಗೊತ್ತೈತಿ ನೋಡ.
ರೀ, ಅಯ್ಯೋ ದೇವ್ರೆ, ಮತ್ತೆ ಜಗಳ ಚಾಲು ಇನ್ನ.